ಎಲ್ಲ ರಾಜರಾಣಿಯರಿಗೆ ನಮಸ್ಕಾರ.
ಸ್ನೇಹಿತರೆ, ಗಣೇಶ್ ಮ್ಯೂಸಿಕಲ್ ಮತ್ತು ವಾಚ್ ವರ್ಕ್ Sullia.
Ganesh Acharya ಅವರನ್ನ ಇವಾಗ ಮಾತನಾಡಿಸೋಣ, ನೋಡೋಣ ಏನೇನು ಹೇಳ್ತಾರೆ, ಏನೇನು ವಿಷಯಗಳು ಹೊರಬರುತ್ತೆ ಅಂತ.
ನಮಸ್ತೆ ಗಣೇಶ್ ಪ್ರಸಾದ್ ಅವರು, Ganesh Charan ಅವರು.
Ganesh Charan, Okay okay,
ಆ ಬಾರಿ ಅಪರೂಪ ಇದು ನಿಮ್ದು. ಅಂದ್ರೆ ಮೊದಲು ನಾವು ಬಹಳಷ್ಟು ಆತ್ಮೀಯರಿದ್ದೆವು, ಮತ್ತೆ ನೀವು ಕೂಡ ಒಂದು ಕಲಾಕ್ಷೇತ್ರದಲ್ಲಿ ಬಹಳಷ್ಟು ತೊಡಗಿಸಿಕೊಂಡವರು.
okay,
ಹಾಡಿನ ಬಗ್ಗೆ ಆಗಲಿ ಅಥವಾ ನಿಮ್ಮ ಒಂದು ಸೋಷಿಯಲ್ ಮೀಡಿಯಾದಲ್ಲಾಗಲಿ ಉತ್ತಮವಾದ ಕಾರ್ಯಕ್ರಮವನ್ನ ತರ್ತಾ ಇದ್ದೀರಿ.
thank you, thank you,
ಹಾಗೆ ನಮ್ಮ ಭಾಗಕ್ಕೆ ಈ ದಿವಸ ಬಂದಿದ್ರಿ, ನಿಮಗೆ ನಮ್ಮ ಪರವಾಗಿ ಸ್ವಾಗತವನ್ನ ಬಯಸ್ತಾ ಇದ್ದೇನೆ.
thank you, thank you. ನಿಮ್ಮ ಒಂದು ಅಮೂಲ್ಯ ಸಮಯವನ್ನ ನಮಗಾಗಿ ಮೀಸಲಿಟ್ಟಿದ್ದೀರಾ, ನಿಮಗೆ ಧನ್ಯವಾದಗಳು ಗಣೇಶ್ ಅವರೇ.
ಖಂಡಿತ ಧನ್ಯವಾದ.
ಓಕೆ, ಈಗ ಮೊದಲಿಗೆ ನೀವು ಈ music ಆರ್ಕೆಸ್ಟ್ರಾ ಇದ್ರ ಬಗ್ಗೆ ಹೇಗೆ ನಿಮ್ಮ ನೀವು ತೊಡಗಿಸಿಕೊಂಡ್ರೆ, ಇದ್ರ ಬಗ್ಗೆ ಸ್ವಲ್ಪ ನಮಗೆ ತಿಳಿಸ್ಬೋದಾ?
ಆರಂಭದಲ್ಲಿ ನನಗೆ ಯಾಕಂದ್ರೆ ಬಹಳಷ್ಟು ಅಭಿರುಚಿ ಅಂದ್ರೆ ಕಲಾಕ್ಷೇತ್ರದಲ್ಲಿ.
ಹ್ಮ್ ಓಕೆ
ಅದರಲ್ಲಿ ಸಾವಿರದ ಒಂಬೈನೂರ ಎಂಬತ್ತರಲ್ಲಿ ನಾನು ನಮ್ಮ ವಿಶ್ವಕರ್ಮ ಸಮಾಜ ಪುತ್ತೂರು ಬೀರಮಲೆಯಲ್ಲಿ ಸಾಮೂಹಿಕ ಉಪನಯನ ಬ್ರಹ್ಮೋಪದೇಶ ಇತ್ತು. ಅಲ್ಲಿ ಆ ದಿವಸ ತರಕಾರಿ ಹಚ್ಚುವ ಕಾರ್ಯಕ್ರಮ ಇತ್ತು. ಅದರಲ್ಲಿ ಹೋಗಿ ತರಕಾರಿ ಹಚ್ಚಿದಾಗ ಸಾಕಷ್ಟು ಹಾಡುಗಳು, ಸಾಕಷ್ಟು ಮಿಮಿಕ್ರಿಗಳು, ಸಾಕಷ್ಟು ಹಾಸ್ಯ ಚಟಾಕಿಗಳನ್ನು ಉದುರಿದೆ.
okay
ಅದನ್ನು ಹಿಡ್ಕೊಂಡು ಮಾರನೇ ದಿವಸ ಬೆಳಿಗ್ಗೆ ಆಗುವಾಗ, ಗಣೇಶ ನೀನು ಹಾಡಬೇಕು ಮಾರ, ಇವತ್ತೊಂದು ಹಾಡು ಇಡುವ ಅಂತೇಳಿ ಕೀಬೋರ್ಡು, ತಬ್ಲಾ ಇದನ್ನೆಲ್ಲ ತಂದ್ರು, ಅಲ್ಲಿಟ್ರು. ಅಲ್ಲಿಂದ ಶುರು ಮಾಡಿದ್ರು, ನನ್ನನ್ನು ದೂಡಿ ಬಿಟ್ರು. ಆಗ ನನಗೆ ಹೆದರಿಕೆ ಆಯಿತು.
okay
ಯಾಕಂತ ಹೇಳಿದ್ರೆ ಇದು ವೈಬ್ರೇಷನ್ ಇತ್ತು, ಈ ಮೈಕ್ ಎಲ್ಲ ವೈಬ್ರೇಷನ್ ಇತ್ತು. ಯಾಕೆಂತ ಹೇಳಿದ್ರೆ ಹೆದರಿಕೆ ಜಾಸ್ತಿ ಇತ್ತು.
okay okay
but ಆಗ ಅಂತ ಹೇಳಿದ್ರೆ ಧೈರ್ಯ ತುಂಬುವಂತ ವಿಷಯಗಳು ಮನಸ್ಸಿನಲ್ಲಿ ಇಲ್ಲ ಇತ್ತು. ಈಗ ಧೈರ್ಯ ಬೇಕಾದಷ್ಟಿದೆ.
okay
ಇನ್ನು ಎಂಥ ವೇದಿಕೆಗೆ ಹೋಗಿ ಹಾಡುವಂತ, ಇದು ಮಿಮಿಕ್ರಿ ಮಾಡುವಂಥದ್ದು, ನಿರೂಪಣೆ ಮಾಡುವಂಥದ್ದು ಇದೆಲ್ಲ ಇರ್ತದೆ. ಹಾಗೆ ದಿನಗಳು ಕಳೆಯಿತು. ಒಂದು ವಾರದ ತಕ್ಷಣ ನನ್ನನ್ನು ಅದೇ ವೇದಿಕೆಗೆ ಪುನಃ ಕರೆದ್ರು. ಅಂದ್ರೆ ಅದು ಭಾರಿ ಚಂದ ಆಗಿದೆ ಅಂತ ಹೇಳಿದ್ರು. ಇದು ವೈಬ್ರೇಷನ್ ಅಲ್ಲಿ ಇತ್ತು, ಮೈಕ್ ಮೈಕ್ ಹಾಳಾಗಿತ್ತು, ವೈಬ್ರೇಷನ್ ಅಲ್ಲಿ ಇತ್ತು, ಎಲ್ಲ ಇತ್ತು, ಇದು ಎರಡು ಇತ್ತು ಅದರಲ್ಲಿ. ಆದ ಕಾರಣ ಒಳ್ಳೇದಾಗಿದೆ ಅಂತ ಹೇಳಿದ್ರು. ಸರಿ, ಹಾಗೆ ಅದೇ ಜರ್ನಿಯನ್ನು ನಾನು ಮುಂದುವರಿಸಿದೆ. ಆ ನಂತರ ಕೆಲವು ಕಡೆ ಎಲ್ಲ ಹಾಡಿಗೆ, ನಿರೂಪಣೆಗೆ, ಮಿಮಿಕ್ರಿಗೆ ಎಲ್ಲ ಹೋಗ್ತಿದ್ದೆ. ಹಾಗೆ ಹೋಗಿ ಹೋಗಿ ನಾನು ಶ್ರೀರಾಮ ಮಂದಿರ ಸುಳ್ಯದ ಓರ್ವ ಸದಸ್ಯ, ಭಜನೆಯನ್ನು ಹಾಡ್ತೇನೆ ಅಲ್ಲಿ ನಿರಂತರವಾಗಿ. ಪ್ರತಿ ಶನಿವಾರ ಅಲ್ಲಿ ಭಜನೆ ನಡೀತಾ ಇದೆ. ಹೀಗೆ ಆ ಹೋಗ್ತಾ ಹೋಗ್ತಾ ನನಗೆ ಒಳ್ಳೊಳ್ಳೆ ಆರ್ಕೆಸ್ಟ್ರಾಗಳಲ್ಲಿ ಅವಕಾಶ ಆಯಿತು. ಸುಳ್ಯದಲ್ಲಿ ಆಗ ಯಾವುದೇ ಕಲಾವಿದ ಮಿಮಿಕ್ರಿ ನಿರೂಪಣೆ ಹಾಡುವವರು ಕಡಿಮೆ ಇದ್ರು, ಇದ್ದಷ್ಟು ಕಡಿಮೆ ಇದ್ರು ಇತ್ತು. ಆಗ ಅವರು ನಮ್ಮನ್ನು ಇಳ್ಕೊಳ್ಳುವಂತ ಪರಿಸ್ಥಿತಿಯಲ್ಲಿ ಇರಲಿಲ್ಲ. ಅದು ಯಾರು ಯಾರು ಬೇಡ.
ಓಕೆ ಓಕೆ ಇದು ನಡೆದಂತ ಘಟನೆಗಳು ಅಂದ್ರೆ ತಾವು ಮಿಮಿಕ್ರಿ ಅಂದ್ರೆ ಯಾರು ಇಲ್ಲ ಅಂತ ಹೇಳಿದ್ರಲ್ಲ, ಹಾಡು ಹಾಗೂ ಮಿಮಿಕ್ರಿ ಎಲ್ಲ, ಇದು ಯಾವ ಕಾಲಘಟ್ಟ ಅಂತ ಹೇಳ್ಬೋದಾ?
ಹೌದು. ಸಾಧಾರಣ ಎಂಬತ್ತು ಎಂಬತ್ತನೇ ಇಸವಿಯಿಂದ ನಂತರ ಇಲ್ಲಿವರೆಗೆ ನಾನು ಬಂದೆ. ಅದು ಹೇಗೆ ಅಂತ ಹೇಳಿದ್ರೆ, ನನಗಾಗ ಸ್ವಲ್ಪ ಸಹಾಯ ಕೊಟ್ಟವರು gopadkar ಅವರು.
ಓಕೆ
gopadkar ಜೊತೆ ನಾನು ನನ್ನ ಕರೆದ್ರು, ಏ ಬಾ ಬಾ ಮಾರ್ರೆ ನೀನು, ನನಗೆ ನಿನಗೆ ನಾನು ಒಂದು ಒಳ್ಳೆ ಅವಕಾಶ ಕೊಡ್ತೇನೆ ಅಂತ.
ಓಕೆ, ಒಂದು ನಿಮಿಷ. gopadkar ಅವರ ಪರಿಚಯ, ಆತ್ಮೀಯತೆ ಎಲ್ಲ ಹೇಗೆ ಬಂತು, ಅವ್ರು ನಿಮ್ಮನ್ನು ಹೇಗೆ ಸಂಪರ್ಕ ಮಾಡಿದ್ರು ಅಂತ ಹೇಳ್ಬೋದು ಅದ್ರ ಬಗ್ಗೆ?
ಎಲ್ಲವರ ಕಲಾಶಾಲೆ ಅಂತ ಗಾಂಧಿನಗರದಲ್ಲಿ ಇತ್ತು, ಪೆಟ್ರೋಲ್ ಬಂಕಿನ ಹತ್ತಿರ, Sullia.
ಓಕೆ
ಅವರು ಅಲ್ಲಿ ಒಂದು ಸ್ಕೂಲ್ ಅಂದ್ರೆ ಇದು ಡ್ರಾಯಿಂಗ್ ಸ್ಕೂಲ್ ಮಾಡ್ತಾ ಇದ್ರು. ಮತ್ತೆ ಸ್ಕ್ರೀನ್ ಪ್ರಿಂಟಿಂಗ್, ಆಗ ಸ್ಕ್ರೀನ್ ಪ್ರಿಂಟಿಂಗ್ ಅಂತ ಹೇಳಿದ್ರೆ ಒಂದು ಅಚ್ಚು ತೆಗೆಯುವಂಥದ್ದು, ಅದು ಏನಂತ ಗೊತ್ತಿಲ್ಲ, ಈಗೆಲ್ಲ ಬೇರೆ ಬೇರೆ ಕಂಪ್ಯೂಟರ್ ಯುಗದಲ್ಲಿ ಬಂದಿದೆ. ಅವರು ನಂತರ ನನ್ನನ್ನು ಹತ್ರ ಹೇಳ್ಕೊಂಡ್ರು. ಆ ಕೆಲವು ನಾಟಕಗಳು ಮತ್ತೆ ಕೆಲವು ಆ, ಆ, ಹಾಡುಗಳು ನನ್ನಷ್ಟಕ್ಕೆ ನಾನು ಮುಂದುವರಿಸಿದೆ. ಮತ್ತೆ ಅಭಿನಯಗಳನ್ನು ಜಾಸ್ತಿ ಆಯಿತು. ಆ ನಂತರ ಮಿಮಿಕ್ರಿ ನಾವೆಲ್ಲರೂ ಸೇರಿಕೊಂಡು ಒಂದು ಮಿಮಿಕ್ರಿ ತಂಡ ಮಾಡಿದರು. ಆ ವಿಶೇಷ ಅಂತ ಹೇಳಿದ್ರೆ ಸುಳ್ಯದಿಂದ gopadkar, ಆ, ಪಟ್ಟಾಭಿರಾಮ, ಆ ನಂತರ ಉದಯ ಕಾನತ್ತೂರು, ಆ ನಂತರ ಶೀಲಾ ನಾಡೋಳಿ, ಮತ್ತೆ ಬೇರೆ ಬೇರೆ ಕಲಾವಿದರು ನಮ್ಮನ್ನು ಸಂಪರ್ಕ ನಾವು ಇದ್ದೆವು. ಆಗ ಇತ್ಲಾಗಿಂದ ನಾವು ಹೋದಾಗ ಅತ್ಲಾಗಿಂದ ಇನ್ನೂ ದೊಡ್ಡ ತಂಡದವರು ಇದ್ದರು. ಒಂದು ಕುದ್ರೋಳಿ ಗಣೇಶ್ ಅವರು.
ಓಕೆ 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 ಅಲ್ಲ, ಕುದ್ರೋಳಿ ಗಣೇಶ್ ಅವರು ಒಂದು ಸಂದರ್ಶನ ಹೇಳಿದ್ರಾಯ್ತು, ಹೆಚ್ಚಿನ ಪೋಷಕಾಂಶ ನೀರು ಗೊಬ್ಬರ ಹಾಕಿ ಬೆಳೆಸಿದವರು gopadkar ಅಂತ ಹೇಳಿ.
ಹೌದು. ಹಾಗೆ ಆ ನಂತರ ಅವರಿಗೆ ಇನ್ನೊಬ್ಬ ದೊಡ್ಡ ಕಲಾವಿದ, ಯಾಕಂದ್ರೆ ಇಡೀ ರಾಷ್ಟ್ರ ಮಟ್ಟದಲ್ಲಿ, ಅಂತಾರಾಷ್ಟ್ರ ಮಟ್ಟದಲ್ಲಿ ಈಗ ಕಲಾಕ್ಷೇತ್ರದಲ್ಲಿ ಬೆಳೆದಿರುವಂತ ಡಾಕ್ಟರ್ ಮೋಹನ್ ಆಳ್ವ ಅವರು, ನಾವೆಲ್ಲರೂ ಸೇರಿಕೊಂಡು ಒಂದು ದೊಡ್ಡ ತಂಡ ಮಾಡಿ ಎಷ್ಟೋ ಕಾರ್ಯಕ್ರಮ ಕೊಟ್ಟೆವು, ಇಡೀ ಕರ್ನಾಟಕದಾದ್ಯಂತ ಆ, ನಡೆಸಿದೆವು.
ಓಕೆ ಓಕೆ
ಆಗ ನಮ್ಮದೆಲ್ಲ ಮಿಮಿಕ್ರಿ, ಪಟ್ಟಾಭಿರಾಮ, gopadkar, ನಾನು ಎಲ್ಲ. ಆ ಈಗ ಯಾಕೆಂತ ಹೇಳಿದ್ರೆ ನಾವೆಲ್ಲರೂ ಜೊತೆಗೆ ಸೇರ್ಕೊಂಡು ಮಾಡಿದೆ. ಆ ನಂತರ ನಾನು ಇಂಡಿವಿಜುವಲ್ ಇತ್ತು, ಅಂದ್ರೆ ಇದು ನನಗೆ ಅವಕಾಶ ಸಿಗ್ಬೇಕಲ್ಲ ಅಂತ ನಾನು ಇವರ ಜೊತೆ ಬಂದೆ. ಬಂದಾಗ ನಂತರ ನಾನು ನನ್ನದೇ ತಂಡವಾದ ಗಣೇಶ್ music ಅನ್ನು ಸ್ಥಾಪನೆ ಮಾಡಿದೆ. ಅಲ್ಲಿಗೆ ತೊಂಬತ್ಮೂರನೇ ಇಸವಿಯಲ್ಲಿ ನಾನು ಸ್ಥಾಪನೆ ಮಾಡಿದೆ. ಸ್ಥಾಪನೆ ಮಾಡಿ ಈಗ ಇಲ್ಲಿವರೆಗೆ ಮುಟ್ಟಿದೆ.
ಓಕೆ ಓಕೆ
ಈಗ ಇಪ್ಪತ್ತೈದನೇ ವರ್ಷಕ್ಕೆ ನಾನು ಒಂದು ದೊಡ್ಡ ಸಂಸ್ಥೆಯನ್ನು ಮಾಡಿ ಅಲ್ಲಿ ಸುಮಾರು ಆ ಗಣೇಶ್ ಮ್ಯೂಸಿಕಲ್ನ ಇಪ್ಪತ್ತೈದನೇ ವರ್ಷಕ್ಕೆ ಏನು ಅಂತ ಹೇಳಿದ್ರೆ ಯಾವುದೇ ಆಡಂಬರಗಳನ್ನು ನಾನು ಮಾಡಲಿಲ್ಲ.
ಓಕೆ
ಹತ್ತು ಜನಕ್ಕೆ ಏನಾದರೂ ಕಲಾ ಕ್ಷೇತ್ರದಲ್ಲಿ ದುಡಿ ದುಡಿದು ಅವರು ಮೇಲ್ಮಟ್ಟಕ್ಕೆ ಬರಬೇಕು ಅಂತೇಳಿ ನಾನು ಅದಕ್ಕೊಂದು ವ್ಯವಸ್ಥೆಯನ್ನು ಮಾಡಿದೆ. ಯಾವ ರೀತಿಯಿಂದ ವ್ಯವಸ್ಥೆ ಅಂತ ಹೇಳಿದ್ರೆ, ಅಲ್ಲಿ ಒಂದು ಕಲಾಕ್ಷೇತ್ರವನ್ನು ಹುಟ್ಟಾಕಿದೆ, ಗಣೇಶ್ ಮ್ಯೂಸಿಕಲ್ನ ಕಲಾಕ್ಷೇತ್ರ.
ಹ್ಮ್ ಹ್ಮ್ ಓಕೆ
ಆ, ಅದು ಇಪ್ಪತ್ತೈದನೇ ವರ್ಷಕ್ಕೆ.
ಹ್ಮ್ ಹ್ಮ್.
ಅದು ಶಾರದಾ ವಿದ್ಯಾಲಯ ಸುಳ್ಯದಲ್ಲಿ ಶುರು ಮಾಡಿದೆವು. ಸಣ್ಣ ಒಂದು ಇದು ಆ, ಬಾಡಿಗೆಯಲ್ಲಿ ಶುರು ಮಾಡಿದೆವು.
ಓಕೆ, ಯಾವಾಗದಿಂದ ಇದು ಶುರು?
ಅದು ಸುಮಾರು ಈಗ ಒಂದು ಹತ್ತು ಹನ್ನೆರಡು ವರ್ಷ ಕಳೆದಿರ್ಬೋದು, ನನಗೆ ನೆನಪಿಲ್ಲ ಸರಿ.
ಓಕೆ ಓಕೆ ತೊಂದರೆ ಇಲ್ಲ.
ಆಯ್ತಾ.
ಹ್ಮ್.
ಆ ನಂತರ ತೊಂಬತ್ಮೂರರಲ್ಲಿ ಸ್ಥಾಪನೆ, ಆ ನಂತರ ಇಪ್ಪತ್ತೈದನೇ ವರ್ಷ.
ಹೌದು, ಇಪ್ಪತ್ತೈದು ವರ್ಷ. ಹೌದು ಹೌದು.
ಅಲ್ಲಿಗೆ ನಾವು ಲೆಕ್ಕ ಹಾಕಿದ್ರೆ ಅದಲ್ಲ, ನಮಗೆ ನೆನಪುಳಿದಿಲ್ಲ, ಎಲ್ಲ ಆಗುವಾಗ ನೆನಪುಳಿದೆ.
ಹಾ ಹಾ. ಓಕೆ.
ಹಾಗೆ ಅದು ಕಳೆದೆವು. ಅದರಲ್ಲಿ ನಮ್ಮದು ಒಳಗಿನ ಗುಟ್ಟು ಶಿವನೇ ಬಲ್ಲ ಅಂತ ಹೇಳಿದ್ದಾರೆ ಕಲಾವಿದರದು.
ಹೌದು.
ಸ್ವಲ್ಪ ಆ ಕಾಲು ಎಳೆಯುವಂಥದ್ದು, ಕೈ ಎಳೆಯುವಂಥದ್ದು, ಮನಸ್ಸನ್ನು ದೂಡುವಂಥದ್ದು, ಇಂಥದ್ದೆಲ್ಲ ಅದರ ಮಧ್ಯೆ ಬಂತು.
ಹಾ.
ನಾನು ಇದಕ್ಕೆ ಯಾವುದಕ್ಕೂ ಆ, ಲೆಕ್ಕ ಹಾಕ್ಲಿಲ್ಲ.
ಹ್ಮ್.
ನನ್ನನ್ನು ಸ್ವಲ್ಪ ಬೇರೆಯವರು ತಳ್ಳಿದ್ರು. ಅದು ಯಾರು ಏನು ಅಂತ ಬೇಡ, ಅದು ದೊಡ್ಡ ಇದು ರಾಜಕೀಯ ಬರ್ತದೆ, ಕಲಾ ರಾಜಕೀಯ ಅಂತ ಬರ್ತದೆ.
ಓಕೆ ಓಕೆ ಅಂದ್ರೆ
ಕಲಾ ರಾಜಕೀಯವನ್ನು ಬಿಲ್ಕುಲಾಗಿ ನಾನು ಬಿಟ್ಟು ಕೊಡುವುದಿಲ್ಲ, ಬೇಡ, ಯಾರಿಗೂ ಬೇಡ. ಇವತ್ತಿಗೂ ಪ್ರತಿಯೊಬ್ಬರನ್ನು ಹೇಳ್ಕೊಂಡು ಬರ್ತಾ ಇದ್ದೇನೆ ವೇದಿಕೆಗೆ, ಇವತ್ತಿಗೂ ಈ ಕ್ಷಣಕ್ಕೂ ಇವತ್ತಿಗೂ ಅದನ್ನು ಈಗ ನಡೆಸ್ತಾ ಬರ್ತಾ ಇದ್ದೇನೆ.
ಓಕೆ ಓಕೆ
ಆ ನಂತರ ಆ, ಅದೆಲ್ಲ ದೊಡ್ಡ ಸಂಗತಿ ಆಯಿತು. ಆ ನಂತರ ಅದಕ್ಕೊಂದು ಬೇರೆ ನಮ್ಮ ಗಣೇಶ್ ಮ್ಯೂಸಿಕಲ್ ಬಿಟ್ಟು ಬೇರೆ ಒಂದು ವಿಷಯದಲ್ಲಿ ಬರ್ತಾ ಇದ್ರು. ಆ ನಮ್ಮ ನಂತರ ಯಾವುದೋ ರಾಜಕೀಯ ಎಲ್ಲ ಒಳಗೆ ಬಂತು, ಅದನ್ನು ನಾವು ಯಾವುದೇ ಇದು ಮಾಡಲಿಲ್ಲ.
ಓಕೆ ಓಕೆ
ಆದ ಕಾರಣ ಆ ಇವತ್ತಿನವರೆಗೆ ಕಲಾಕ್ಷೇತ್ರ ನಮಗೆ ಒಳ್ಳೆ ಅನ್ನ ಕೊಟ್ಟಿದೆ, ಬೆಳಕು ಕೊಟ್ಟಿದೆ, ಎಲ್ಲ ಕೊಟ್ಟಿದೆ. ಹಾಗೆ ನಾವು ಎಷ್ಟೋ ಗಾಯಕರನ್ನು ಸೃಷ್ಟಿ ಮಾಡ್ತಾ ಬಂದೆವು. ಅದು ಕಾರಣ ಉಂಟು. ಯಾಕೆಂತ ಹೇಳಿದ್ರೆ ನಾವು ವಾದ್ಯ ಸಂಗೀತವನ್ನು ಸುಮಾರು ಆ keyboard, pad, tabla, guitar, violin, ಕೊಳಲು, ಶಾಸ್ತ್ರೀಯ ಸಂಗೀತ, ಭರತನಾಟ್ಯ, ಚಿತ್ರಕಲೆ ಇದನ್ನೆಲ್ಲ ಮಾಡಿದಾಗ ಅದರಲ್ಲಿ ಏನೋ ಸ್ವಲ್ಪ ಆ, ಬೇರೆ ವಿಷಯದ ಆ, ಮ- ಇದು ಬಿತ್ತಲಿಕ್ಕೆ ಬಂದರು. ಅದು ನಾನು ಹೇಳುವುದಿಲ್ಲ, ಆದರೆ ಹೇಳಬೇಕಾಗ್ತದೆ ನಿಮ್ಮ ಸಂದರ್ಶನಕ್ಕೆ ಸ್ವಲ್ಪ.
ಓಕೆ ಓಕೆ ಅಂದ್ರೆ ಅಂದ್ರೆ ಏನಾಯ್ತು ಅಂತ ಹೇಳ್ಬೋದಾ? ಅಂದ್ರೆ ವಿಷಯ ಅಂದ್ರೆ ಯಾವ ತರ, ಅಂದ್ರೆ ಏನ್ ಮಾಡಿದ್ರು, ಏನಾಯ್ತು ಅದು?
ಅಂದ್ರೆ ಅದು ಅಂದ್ರೆ ಮನುಷ್ಯರಿಗೆ ಒಂದು ಆ ಕೆಂಗಣ್ಣು ಅಂತೇಳಿ ತುಂಬಾ ಇರ್ತದೆ, ಅದು ಬೇರೆ ಬೇರೆ ರೀತಿಯಲ್ಲಿ ಇರ್ತದೆ.
ಓಕೆ.
ಅದು ಮನುಷ್ಯರಿಗೆ ಪ್ರತಿಯೊಬ್ಬರಿಗೂ ಗೊತ್ತಿರ್ತದೆ, ಸುಳ್ಯದ ನೋಡ್ ನೋಡ್ ನೋಡುವವರಿಗೆ ಪ್ರತಿಯೊಬ್ಬರಿಗೂ ಗೊತ್ತುಂಟು. ಆದ್ರೆ ಅದನ್ನು ನಾನು ನೇರವಾಗಿ ಹೇಳುವುದಿಲ್ಲ.
ಅಲ್ಲ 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 ಅಲ್ಲ.
ಆದ್ರೆ ಅಲ್ಲಿಂದ ಮುಂದುವರಿತಾ ಅಲ್ಲಿ
ಹ್ಮ್ ಹ್ಮ್ ಹ್ಮ್. ಅಲ್ಲ, ನೀವು ಹೇಳಿ, ಅಂದ್ರೆ ಏನಾಯ್ತು ಅಂದ್ರೆ ನೋ- ಏನಾದ್ರು ನೋವು ಮತ್ತೆ ಏನಾದ್ರು ಕೊಟ್ರಾ?
ಅಂದ್ರೆ ಆ ಸುಮಾರು ನೋವು ನೋವು ಬಂತು ನೋವು ಬಂತು. ಯಾಕಂತ ಹೇಳಿದ್ರೆ ಅದರಲ್ಲಿ ಒಂದೆರಡು ಜನ ನಮ್ಮೊಟ್ಟಿಗೆ ಸೇರಿಕೊಂಡು ಅವರು ಸ್ವಲ್ಪ ಆಟ ಆಡಿದ್ರು.
ಹಾ ಹಾ.
ಅವರದ್ದು ಈಗ ಸರಿಯಾಗಿ ಸುಳ್ಯದಲ್ಲಿ ನಡೀತಾ ಇಲ್ಲ, ಇಲ್ಲ ಕೂಡ.
ಓಕೆ ಓಕೆ
ಹಾಗೆ ಆ ಆ ನಂತರ ನನಗೆ ಒಂದು ಹಠ ಬಿತ್ತು, ಯಾಕೆ ಅದನ್ನು ಸರಿ ತಕೊಂಡು ಹೋಗಬಾರ್ದು ಅಂತೇಳಿ ನಾನು ಸುಳ್ಯ, ಪುತ್ತೂರು, ಮಡಿಕೇರಿ, ಕಾಸರಗೋಡಿನಲ್ಲಿ ನನ್ನ ಬ್ರಾಂಚ್ ಅನ್ನು ಶುರು ಮಾಡಿದೆ. ಏನು ಅಂತ ಹೇಳಿದ್ರೆ ಒಂದು ಹಾಡುವವರಿಗೆ ಒಂದು ಅವಕಾಶ, ಅದು ಹೊಸ ತರದಲ್ಲಿ ನಂದೊಂದು ಯೋಜನೆ. ಅದಕ್ಕೆ ಪ್ರಾಯದ ಮಿತಿ ಇಲ್ಲ.
ಓಕೆ ಓಕೆ. ಹಾ ಹಾ.
ಈಗಲೂ ನಾನು ಅದನ್ನು ವ್ಯವಸ್ಥೆ ಮಾಡ್ತಾ ಇದ್ದೇನೆ.
ಹ್ಮ್ ಹ್ಮ್.
ಆ, ನಿನ್ನೆ ಕೂಡ ಬಂದರು, ಇವತ್ತು ಕೂಡ ಬರ್ತಾರೆ ಒಬ್ರು.
ಓಕೆ ಓಕೆ
ಅದು ಏನು ಅಂತ ಹೇಳಿದ್ರೆ, ಹೇಗೆ ಅಂತ ಹೇಳಿದ್ರೆ, ಅವರಿಗೆ ಒಂದು ಹಾಡುವಂತ ಹುರುಪಿದ್ರೆ.
ಹ್ಮ್ ಹ್ಮ್
ಅದನ್ನು ಟ್ರ್ಯಾಕ್ನಲ್ಲಿ ಹಾಡುವುದು ಹೇಗೆ, ಅಥವಾ ಜನರಲ್ ಆಗಿ ಹಾಡುವುದು ಹೇಗೆ, ಅಥವಾ ಆ, ನೇರ ಅವರಿಗೆ ಮನಸ್ಸಿಗೆ ಅಂದ್ರೆ ನೋವು ಇರ್ತದೆ, ನೋವು ಅಂದ್ರೆ ಬೇ- ಇದು ಆ ಸಂಕೋಚ ಇರ್ತದೆ, ಒಬ್ಬನೇ ಎದುರಿಗೆ ಆಡುವಂಥದ್ದು ಅದು ಸಂಕೋಚ ಇರ್ತದೆ.
ಹೌದು. ಹ್ಮ್ ಹ್ಮ್
ಒಂದು ಗುರುಗಳೊಟ್ಟಿಗೆ ಹೇಳುವಂಥದ್ದು ಅದು ಸಂಕೋಚ, ಅಪ್ಪ ಅಮ್ಮನ ಹತ್ರ ಹೇಳಲಿಕ್ಕೆ ಆಗುದಿಲ್ಲ ತೀರಾ. ಇಂಥದೆಲ್ಲ ವಿಷಯಗಳು ಅವರ ಮುಚ್ಚುಮರೆಯಾಗಿರ್ತದೆ. ಈ ಮುಚ್ಚುಮರೆಗೆ ನಾನೆಂತ ಮಾಡಿ ನಮ್ಮ ಅಂಗಡಿಯನ್ನು ತಕೊಂಡು ಇದರ ಒಳಗೆ ಅವರಿಗೆ ಒಂದು ತರಬೇತಿಯನ್ನ ಇಡ್ತೇನೆ, ಇಟ್ಟಿದ್ದೇನೆ.
ಹ್ಮ್ ಹ್ಮ್
ಈಗ ಮೈಕ್, ಮಿಕ್ಸರ್, ಬಾಕ್ಸ್, ಈ ಮೈಕ್ರೋಫೋನ್ಗಳು ಇದೆಲ್ಲ ಹೊರಗೆ ಏನು ಶಬ್ದ ಕೇಳುವುದಿಲ್ಲ. ಇಂಥ ಕ್ಲಾಸ್ಗಳು ನಂದು ನಾಲ್ಕು ಕಡೆ ನಡೀತಾ ಇದೆ. Sullia ಮುಖ್ಯವಾಗಿ ದೂರ ದೂರದವರೆಲ್ಲ ಬರ್ತಾರೆ, ಅವರು ಬಂದು ಇಲ್ಲಿ ಕ್ಲಾಸ್ ಅಂತ ತಗೊಳ್ತಾರೆ.
ಹ್ಮ್
ಸಾಧಾರಣ ಮೂರು ವರ್ಷದಿಂದ ಹಿಡಿದು ಅರವತ್ತೈದು ವರ್ಷದವರೆಗೆ ನಮ್ಮ ಗಾಯಕರು ನಮ್ಮ ಜೊತೆ ಇದ್ದಾರೆ.
ಹ್ಮ್ ಓಕೆ, ಅಂದ್ರೆ ಎಲ್ಲೆಲ್ಲ ಮಾಡಿದ್ದೀರಿ ಅಂತ ಹೇಳ್ಬೋದಾ? ಅಂದ್ರೆ ನಿಮ್ಮ ಈ ಮ್ಯೂಸಿಕಲ್ ಎಜುಕೇಶನ್ ಬಗ್ಗೆ.
ಇದು ಸುಳ್ಯದಲ್ಲಿ ಪ್ರಥಮವಾಗಿ ಶುರು ಮಾಡಿದೆ.
ಹ್ಮ್ ಹ್ಮ್ ಓಕೆ
ಆಗ ಪ್ರಥಮ ವಿದ್ಯಾರ್ಥಿ ಸಿಕ್ಕುದು ಅರವತ್ಮೂರು ವರ್ಷದ ಧನರಾಜ್ ಕೆ ಸಿ ಅವರು, ಬ್ಯಾಂಕ್ ಮ್ಯಾನೇಜರ್ ಆಗಿ ರಿಟೈರ್ಡ್ ಆದವರು.
ಓಕೆ
ನೇರವಾಗಿ ಹೇಳ್ತೇನೆ, ಅವರಂದ್ರೆ ನನಗೆ ಅಣ್ಣನಾಗಿರುವವರು.
ಓಕೆ ಓಕೆ ಓಕೆ
ಹಾಗೆ ಅವರು ಮಂಗಳೂರಿಂದ ಈಗ ಬರ್ತಾರೆ, ಮಂಗಳೂರು ಸೆಟ್ಲ್ ಆದ್ರು, ಈಗ ರಿಟೈರ್ಡ್ ಆದ್ಮೇಲೆ ಮಂಗಳೂರು.
ಹಾಂ
ಅವರು ಪ್ರಥಮವಾಗಿ ಅವರಿಗೊಮ್ಮೆ ಹಾಡಬೇಕಿತ್ತು ಅಂತ ನನ್ನ ಹತ್ರ ಬಂದರು.
ಹ್ಮ್ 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 ಹ್ಮ್.
ಆಗ ನಾನು ಹಾಡೋದೌದು ರಾಜಣ್ಣ, ನೀವು ಹಾಡಬೇಕು, ಯಾಕಂದ್ರೆ ನೀವು ಎಷ್ಟು ವರ್ಷಕ್ಕೆ ಮೊದಲು ನಮ್ಮ ಹಳೆಗೇಟಿನ ಗಣೇಶೋತ್ಸವಕ್ಕೆ ಹಾಡಿದ್ರಿ, ಎಸ್ ಪಿ ಅವರದ್ದು, ನೀವು ಮತ್ತೆ ನಿಮ್ಮ ತಂಗಿಯವರು ಹಾಡಿದ್ದಾರೆ. ಅದೇ ಹಾಡನ್ನು ನೀವು ಮುಂದುವರಿಸಿದ್ರೆ ಹೇಗೆ? ನಿಮ್ಮ ಮಗಳ ಎಂಗೇಜ್ಮೆಂಟಿಗೆ ನನ್ನನ್ನು ಕರೆದ್ರಿ, ಹಾಡನ್ನು ಹೇಳಿ ಹೇಳಿ ಹೇಳಬೇಕು ಅಂತ ಹೇಳಿದ್ರಿ, ನಿಮಗೆ ಟ್ರೈನಿಂಗ್ ಕೊಡು ನೋಡಿ, ಇದು ಈ ಬಾಕ್ಸ್ ತಂದದ್ದುಂಟು, ಇದಕ್ಕೆ ಟ್ರೈನಿಂಗ್ಗೋಸ್ಕರ ತಂದದ್ದು, ಅಭ್ಯಾಸಕ್ಕೋಸ್ಕರ ತಂದದ್ದು, ಇದನ್ನು ಉಪಯೋಗ ಮಾಡಿ, ನಿಮ್ಮಿಂದಲೇ ಒಂದು ಉಪಯೋಗ ಆಗಲಿ, ಆರಂಭ ಆಗಲಿ ಅಂತೇಳಿ ಅವರಿಂದಲೇ ಉಪಯೋಗ ಆಯಿತು. ಅವರನ್ನು ವೇದಿಕೆಗೆ ಹತ್ತಿಸಿದೆ, ಒಳ್ಳೆ ಹಾಡಿದ್ರು, ಆಗಲಿಲ್ಲ. ಆಮೇಲೆ.